ಮೊದಲಿಗೆ ಏನು ಒಂದು ವಾರದಿಂದ ಒಳ ಮೀಸಲಾತಿ ಸಮೀಕ್ಷೆ ನಡೀತಿದೆ BBMP ವ್ಯಾಪ್ತಿನಲ್ಲಿ. ಈ ಒಂದು BBMP ವ್ಯಾಪ್ತಿನಲ್ಲಿ ನಡೀತಿರೋ ಸಮೀಕ್ಷೆಯಲ್ಲಿ ಬರೀ ನಿರ್ಲಕ್ಷ್ಯವಷ್ಟೇ ಅಲ್ಲದೆ ಎಲ್ಲ ದುಂದು ವೆಚ್ಚ ಸ್ವಲ್ಪ ಜಾಸ್ತಿ ಆಗಿದೆ ಅನ್ನೋ ಆರೋಪಗಳು ಒಂದು ಈ ಮೇಲ್ನೋಟಕ್ಕೆ ಕಾಣ್ ಬರ್ತಾ ಇದೆ. ಈ ಒಂದು ವಿಚಾರದ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಇನ್ನು ಎರಡನೇ ವಿಚಾರವಾಗಿ ಏನು ಹಾಸನದಲ್ಲಿ ನಡೀತಾ ಇರೋ ಹೃದಯಾಘಾತ ಪ್ರಕರಣಗಳು, ಈ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗ್ತಿದ್ರು ಸರ್ಕಾರ ಎಲ್ಲ ಒಂದ್ ಕಡೆ ನಿರ್ಲಕ್ಷ್ಯ ಮಾಡಿ, ಸರ್ಕಾರ ನಿರ್ಲಕ್ಷ್ಯದಿಂದ ಅಲ್ಲಿಗೆ ಯಾವುದೇ ಈ ರೀತಿಯಾದಂಥ ಒಂದು ಅನುಭವಿ ವೈದ್ಯರನ್ನ ಕಳಿಸಿಲ್ಲ ಈವರೆಗೂ ಅನ್ನೋ ಆರೋಪಗಳು ಕೇಳಿ ಬರ್ತಾ ಇದೆ. ಇನ್ನು ಸಾರ್ವಜನಿಕರು ಈ ಬಗ್ಗೆ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಮೂರನೇದಾಗಿ ಧರ್ಮಸ್ಥಳದಲ್ಲಿ ಏನೋ ಒಂದು ಸರಣಿ ಹತ್ಯೆಯ ಆಗಿರೋ ಒಂದು ಶಂಕೆ ಕೇಳಿ ಬರ್ತಾ ಇದೆ. ಈ ವಿಚಾರವಾಗಿ ಅನಾಮಧೇಯ ವ್ಯಕ್ತಿಯೊಬ್ಬ ಪತ್ರ ಬರೆದು ದೂರು ನೀಡಿದ್ದಾರೆ. ಈ ವಿಚಾರದ ಬಗ್ಗೆ ಮಾತನಾಡ್ತಾ ಹೋಗೋಣ. ಇದೆಲ್ಲ ವಿಚಾರಗಳನ್ನ ಮಾತಾಡ್ಲಿಕ್ಕೆ ನಮ್ಮ ಜೊತೆ ಇದ್ದಾರೆ ನಮ್ಮ ಪ್ರಧಾನ ಸಂಪಾದಕರಾದಂತಹ KJ ಹಳ್ಳಿ ಸುರೇಶ್ ಅವರು. ಸರ್ ನಮಸ್ಕಾರ ಸರ್.
Thank you.
ಇನ್ನು ಸರ್ ಮೊದಲನೇ ವಿಚಾರವಾಗಿ ಇನ್ನು BBMP ವ್ಯಾಪ್ತಿನಲ್ಲಿ ಏನು ಒಳ ಮೀಸಲಾತಿ ಸಮೀಕ್ಷೆ ನಡೀತದೆ, ಈ ಒಳ ಮೀಸಲಾತಿ ಸಮೀಕ್ಷೆನಲ್ಲಿ ಬರೀ ಇದುವರೆಗೂ ಈಗ ಮೊನ್ನೆಯಷ್ಟೇ ನಿರ್ಲಕ್ಷ್ಯ ಆರೋಪ ಕೇಳಿಬಂದು 4 ಜನ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಲಾಗಿತ್ತು. ಈ ಅಧಿಕಾರಿಗಳ ಸಸ್ಪೆಂಡ್ ನಂತರ ಇದರಲ್ಲಿ ಒಂದು ದುಂದು ವೆಚ್ಚ ಆಗ್ತಿದೆ ಅನ್ನೋ ಒಂದು ವಿಚಾರ ಅಂಶ ಹೊರ ಬರ್ತಿದೆ. ಈ ಸ್ಟಿಕ್ಕರ್ ಏನು ಅಳವಡಿಸ್ತಿದ್ದಾರೆ, ಒಳ ಮೀಸಲಾತಿ ಸ್ಟಿಕ್ಕರ್ ಸಮೀಕ್ಷೆಗೆ ಸ್ಟಿಕ್ಕರ್ ಏನು ಅಳವಡಿಸಿದ್ದಾರೆ, ಇದಕ್ಕೆ 3.60 ಅಂದ್ರೆ 3 ಕೋಟಿ 60 ಲಕ್ಷ ದುಂದು ವೆಚ್ಚ ಮಾಡಿದ್ದಾರೆ, ಅಂದ್ರೆ ಹಣ ಖರ್ಚು ಮಾಡಿದ್ದಾರೆ ಅನ್ನೋ ಒಂದು ವಿಚಾರ ಅಂಶ ಕೇಳಿ ಬರ್ತಿದೆ ಸರ್. ಈ ವಿಚಾರದ ಬಗ್ಗೆ ಸರ್ ಏನ್ ಹೇಳ್ತೀರಾ?
ನೋಡಿ, ಒಳ ಮೀಸಲಾತಿ ವಿಚಾರವಾಗಿ ಏನು ಸಮೀಕ್ಷೆ ನಡೀತಾ ಇದೆ, ಈ ಒಂದು ಸಮೀಕ್ಷೆಯ ಜವಾಬ್ದಾರಿಯನ್ನು ಸರ್ಕಾರ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಒಂದು ತಂಡಕ್ಕೆ ಕೊಟ್ಟಿದೆ. ಅವರ ನಿರ್ದೇಶನದಂತೆ ಸಮೀಕ್ಷೆ ನಡೀತಾ ಇದೆ. ಯಾವುದೇ ನೋಡಿ, ಈ ಒಳ ಮೀಸಲಾತಿ ಸಮೀಕ್ಷೆ ಅತ್ಯಂತ ಜವಾಬ್ದಾರಿಯುತವಾದಂಥ ಕೆಲಸ. ಒಂದು ಕಡೆ ನಮಗೆ ಒಳ ಮೀಸಲಾತಿ ಬೇಕು ಅಂಥೇಳಿ ಸಮುದಾಯಗಳು ಹೋರಾಟ ಮಾಡ್ತಾ ಇದ್ದಾವೆ, ನಮಗೆ ನ್ಯಾಯ ಸಿಗುತ್ತೆ ಅಂತೇಳಿ ನಿರೀಕ್ಷೆಯಲ್ಲಿದ್ದಾವೆ. ಇಂಥ ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿಯ ಸಮೂಹದಲ್ಲಿಯೇ ಒಳ ಮೀಸಲಾತಿ ಯಾರಿಗೆ ಅಗತ್ಯತೆ ಇದೆ, ಯಾರ ಜನಸಂಖ್ಯೆ ಎಷ್ಟಿದೆ, ಯಾರ ಸಾಮಾಜಿಕ ಸ್ಥಿತಿಗತಿ ಎಷ್ಟಿದೆ, ಆರ್ಥಿಕ ಸ್ಥಿತಿಗತಿ ಎಷ್ಟಿದೆ, ಜನಸಂಖ್ಯೆ ಎಷ್ಟಿದೆ, ಇವೆಲ್ಲವನ್ನು ಕೂಡ ಸಂಪೂರ್ಣವಾಗಿ ನಾವು ಅಧ್ಯಯನ ಮಾಡಬೇಕು ಅಂದರೆ ಸಮೀಕ್ಷೆ ಮಾಡಲೇಬೇಕು. ಆ ಸಮೀಕ್ಷೆಯ ಸಲುವಾಗಿ ಏನು ಒಳ ಮೀಸಲಾತಿಯ ಈ ಏನು ನಿಗದಿಪಡಿಸುವ ಸಲುವಾಗಿ ಏನು ಸಮೀಕ್ಷೆ ನಡೀತಾ ಇದೆ, ಸಮೀಕ್ಷೆಯ ವಿಚಾರದಲ್ಲೇ ಒಂದಷ್ಟು ಲೋಪಗಳು ಬರ್ತಾ ಇರುವಂಥದ್ದು, ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅನ್ನುವಂಥದ್ದು, ಆಮೇಲೆ ಕೇವಲ ಮನೆಗಳಿಗೆ ಸ್ಟಿಕ್ಕರನ್ನು ಅಂಟಾಕ್ತಿದ್ದಾರೆ, ಸರಿಯಾಗಿ ಅವರ ಮಾಹಿತಿಯನ್ನು ಕಲೆ ಹಾಕ್ತಿಲ್ಲ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಒಂದಷ್ಟು ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಲಾಗಿದೆ. ಇನ್ನು ಈಗ ಮತ್ತೊಂದು ವಿಚಾರ ಏನು ಅಂದರೆ, ಕೇವಲ ಸ್ಟಿಕ್ಕರ್ನ ಅಂಟಿಸೋದಕ್ಕೇ ಎಷ್ಟು ಕೋಟಿ, 3 ಕೋಟಿನೋ 3 ಕೋಟಿ 60 ಲಕ್ಷ ಹಣ ಖರ್ಚು ಮಾಡಲಾಗ್ತಿದೆ ಅಂತ.
3 ಕೋಟಿ 60 ಲಕ್ಷ ಸರ್.
ನೋಡಿ, ಯಾವುದೇ ಯೋಜನೆ ಅದು ಜನರಿಗೆ ಸದುಪಯೋಗ ಆಗೋ ನಿಟ್ಟಿನಲ್ಲಿ ಕೆಲಸ ಆಗಬೇಕೇ ಹೊರತು ಅದು ಲೂಟಿ ಹೊಡೆಯೋರ್ ಪಾಲಾಗಬಾರ್ದು ಅಂತ.
ಹೌದು
ಈಗ ಇವರು ಪಿ ಸಾಯಿನಾಥ್ ಅವರ ಒಂದು ಲೇಖನ, ಅದು ಬರ ಬಂತು ಬರ ಅಂತ. ಅಂದರೆ ಬರ ಬಂದರೆ ಜನರಿಗೆ ಸಂಕಷ್ಟ, ಆದರೆ ಬರಗಳು ಬಂದರೆ ಅಧಿಕಾರಿಗಳಿಗೆ ಮಜಾ ಅಂತ ಅವ್ರವ್ರು ಮಾತಾಡ್ಕೋತಾರಂತೆ. ಹೋದ ವರ್ಷ ಬರ ಬಂತು, ನನ್ನ ಮದುವೆ ಮಾಡಿ, ನನ್ನ ಮಗಳು ಮದುವೆ ಮಾಡಿದೆ, ಇನ್ನು ಈ ವರ್ಷ ಬರ ಬಂದರೆ ನನ್ನ ಮನೆ ಕಟ್ಕೋಬೇಕು ಅಂದ್ರೆ, ಬರ ಬಂದರೆ ಜನರಿಗೇನು ಸಂಕಷ್ಟ, ಆದರೆ ಇವರಿಗೆ ಆ ಬರದ ರೂಪ ಏನು ಯೋಜನೆಗಳ ರೂಪದಲ್ಲಿ ಹಣ ನುಂಗಾಕ್ತಾರೆ ಅಂತ. ಹಂಗೆ ಈ ಒಳ ಮೀಸಲಾತಿ ಯೋಜನೆಯಲ್ಲಿ ಅಥವಾ ಏನು ಸಮೀಕ್ಷೆಯಲ್ಲಿ ಏನು ಕಾರ್ಯಕ್ರಮದಲ್ಲಿ ಏನು ಇಷ್ಟೊಂದು ಹಣ ಬೇಕಾ ಸ್ಟಿಕ್ಕರ್ ಅಂತದಕ್ಕೆ ಅಂತೇಳಿ ಕೋಟಿಗಟ್ಟಲೆ ಇದು ಮಾಡಬಾರ್ದು. ಅದಕ್ಕೆ ಸರ್ಕಾರ ಈ ವಿಚಾರದಲ್ಲಿ ಸರಿಯಾದ ಒಂದು ತಂಡವನ್ನು ರಚನೆ ಮಾಡಬೇಕು. ಏನು ಇವರು ಒಳ ಮೀಸಲಾತಿ ಮಾಡುವಂಥವ್ರು ಇದ್ದಾರಲ್ಲ, ಅವ್ರು ಸರಿಯಾಗಿ ಮಾಡ್ತಾ ಇದ್ದಾರಾ, ಹಣ ಸರಿಯಾಗಿ ಬಳಕೆ ಆಗ್ತಾ ಇದೆಯಾ, ಅದು ಸರಿಯಾಗಿ ಸದುಪಯೋಗ ಆಗ್ತಾ ಇದೆಯಾ, ಇದಕ್ಕೆ ಅಷ್ಟು ಸ್ಟಿಕ್ಕರ್ ಅಂಟಿಸೋದಕ್ಕೆ 3 ಕೋಟಿ ದುಡ್ಡು ಬೇಕಾ, ಇದರಿಂದ ಯಾರು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ, ಇದನ್ನೆಲ್ಲ ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಯಾರು ಲೋಪ ಇದೆ ಅವರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ತೆಗೆದುಕೊಳ್ಬೇಕು.
ಹೌದು, ಖಂಡಿತ ಸರ್.
ಮತ್ತು ಜನರಿಗೆ ಒಂದು ನಂಬಿಕೆ, ಒಂದು ವಿಶ್ವಾಸಾರ್ಹತೆ ಬರುವ ನಿಟ್ಟಿನಲ್ಲಿ ನಾವು ಸರಿಯಾಗಿ ಮಾಡ್ತಾ ಇದ್ದೇವೆ, ನಾವು ಈ ಸಮೀಕ್ಷೆಯನ್ನು ವೈಜ್ಞಾನಿಕವಾಗಿ ಮಾಡ್ತಾ ಇದ್ದೇವೆ, ನಾವೆಲ್ಲೂ ಕೂಡ ಕಾಟಾಚಾರ ಮಾಡ್ತಾ ಇಲ್ಲ ಅನ್ನೋ ರೀತಿ ನಂಬಿಕೆ ಬರೋ ರೀತಿಯಲ್ಲಿ ನೀವು ಸಾಬೀತುಪಡಿಸಿ. ಇಲ್ಲಾಂದರೆ ಅದು ಕೇವಲ ಈ ಒಳ ಮೀಸಲಾತಿ ಸಮೀಕ್ಷೆ ಅಂದರೆ ಅದು ಭ್ರಷ್ಟತೆಗೆ, ಕಾಟಾಚಾರಕ್ಕೆ ಅನ್ನೋ ಥರ ಆದರೆ ಆ ಸಮುದಾಯಗಳಿಗೆ ನ್ಯಾಯ ಕೊಟ್ಟಂಗಾಗಲ್ಲ. ಸೊ ಸರ್ಕಾರ ಈ ವಿಚಾರದಲ್ಲಿ ಅತ್ಯಂತ ಜವಾಬ್ದಾರಿಯುತವಾಗಿ ಮತ್ತು ಈ ಸಮುದಾಯಗಳಿಗೆ ವಿಶ್ವಾಸಾರ್ಹತೆ ಮೂಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಲಿ. ಸಮೀಕ್ಷೆಗೆ ಬಳಸಲ್ಪಟ್ಟ ಹಣ ಭ್ರಷ್ಟರ ಪಾಲಾಗದೆ, ಆಮೇಲೆ ಸಮೀಕ್ಷೆಗೆ ನಿಯೋಜಿಸಲ್ಪಟ್ಟ ಏನು ನೌಕರರಿದ್ದಾರೆ, ಅಧಿಕಾರಿಗಳಿದ್ದಾರೆ, ಸರಿಯಾಗಿ ಕೆಲಸ ಮಾಡುವ ನಿಟ್ಟಿನಲ್ಲಿ ಸೂಚನೆಯನ್ನು ಕೊಡಬೇಕಾಗಿದೆ.
ಸರ್, ಇಲ್ಲಿ ಇನ್ನೊಂದೇನು ಈ ಒಂದು ವಿಚಾರದಲ್ಲಿ ಗೊತ್ತಾಗ್ತಿರೋದು ಅಂದ್ರೆ, ಆ ಸಾಮಾಜಿಕ ಜಾಲತಾಣದಲ್ಲಿ ಈ ಒಂದು ಪ್ರಮೋಷನ್ ಮಾಡ್ಲಿಕ್ಕೂ ಹಣ ಖರ್ಚು ಮಾಡ್ತಿದ್ದಾರೆ ಸರ್. ಈ ಒಳ ಮೀಸಲಾತಿ ಸಮೀಕ್ಷೆ ಏನ್ ಮಾಡ್ತಿದ್ದಾರೆ, ಈ ಒಂದು ಮಾಡಿ ಸ್ಟಿಕ್ಕರ್ ಅಂಟಿಸೋದಿರ್ಬೋದು, ಪ್ರತಿಯೊಂದನ್ನು ಪ್ರಮೋಟ್ ಮಾಡ್ಲಿಕ್ಕೂ ಸಹ, ಅಂದ್ರೆ ಒಂದು ಎರಡು ಶಾರ್ಟ್ ಫಿಲಮ್ ಟೈಪ್ ಮಾಡಿ ಈ ತರ ಮಾಡಿ ಹಣ ಖರ್ಚು ಮಾಡ್ತಿರೋದು. ಇದೆಲ್ಲ ಏನೋ ಒಂದ್ ಕಡೆ ನೋಡಿದ್ರೆ ದುಂದು ವೆಚ್ಚ ಅನ್ಸಲ್ವಾ ಸರ್ ಇದು?
ಇಲ್ಲ ಇಲ್ಲ, ಬೇಕಾಗತ್ತೆ. ಯಾಕೆಂದರೆ ಕೆಲವರಿಗೆ ಸಮೀಕ್ಷೆ ಮಾಡುವ ಸಂದರ್ಭದಲ್ಲಿ ನಾವು ಯಾವ ಜಾತಿಯನ್ನು ನಾವು ಹೇಳಬೇಕು ಒಂದು ಗೊಂದಲ ಇರುತ್ತೆ. ಈಗ SC ಸಮುದಾಯದಲ್ಲಿ ಏನು ಪರಿಶಿಷ್ಟ ಜಾತಿಯಲ್ಲಿಯೇ ನಿಜವಾಗಿಯೂ ನಾವು ಯಾವ ಜಾತಿಯನ್ನು ನಮೂದಿಸಬೇಕು ಅಥವಾ ನೀವು ಯಾವ ಜಾತಿಯಿಂದ ಗುರುತಿಸಲ್ಪಡ್ತೀರಿ. ಕೆಲವ್ರು ಏನಾಗುತ್ತೆ, ಅವ್ರದ್ದು ಜಾತಿ ಅವ್ರದ್ದು ಪಂಗಡನೆ ಬೇರೆ ಇರುತ್ತೆ, ಬೇರೆ ಹೆಸರನ್ನು ಹೇಳುವಂಥದ್ದು ಇರುತ್ತೆ. ಆವಾಗ ಸ್ವಲ್ಪ ಗೊಂದಲಗಳಾಗ್ತವೆ.
ಸರ್ ಓಕೆ, ಈಗ
ಸರಿಯಾಗಿ ಕೇಳಿ, ಸರಿಯಾಗಿ ಒಂದು ಅಂಕಿಅಂಶಗಳನ್ನು ಕಲೆ ಹಾಕ್ದಂಗಾಗಲ್ಲ. ಆ ಸಲುವಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಜನರಿಗೆ ಸ್ವಲ್ಪ ಜಾಗೃತಿಯನ್ನು ಮೂಡಿಸುವ ಸಲುವಾಗಿ ಡಾಕ್ಯುಮೆಂಟ್ರಿ ಇರ್ಬೋದು ಅಥವಾ ಸ್ಲೋಗನ್ ಇರ್ಬೋದು, ಅದೆಲ್ಲ ಏನು ತೊಂದರೆ ಇಲ್ಲ. ಆದರೆ ಎಷ್ಟು ಬಳಕೆ ಮಾಡ್ತಾಯಿದ್ದೀವಿ, ಒಂದು ಡಾಕ್ಯುಮೆಂಟ್ರಿ ಮಾಡೋದಕ್ಕೆ ಅಥವಾ ರೀಲ್ಸ್ ಮಾಡೋದಕ್ಕೆ, ಭಿತ್ತಿಪತ್ರಗಳನ್ನು ಮಾಡೋದಕ್ಕೆ ಎಷ್ಟು ಹಣ ಬೇಕಾಗುತ್ತೆ? ನೀವು ಎಲ್ಲದಕ್ಕೂ ಒಂದು ಚಿಕ್ಕ ಡಾಕ್ಯುಮೆಂಟ್ರಿ ಮಾಡೋಕ್ಕೂ ಕೋಟಿ ದುಡ್ಡು ಬೇಕು ಅಂದರೆ ಆಗೋದಿಲ್ಲ. ಅದರ ಏನು ಬಜೆಟ್ ಏನು ಅನ್ನೋದು ಎಕ್ಸ್ಪರ್ಟ್ಸಿಂದ ತಗೋಬೇಕಾಗತ್ತೆ.
ಹೌದು.
ಅಂದರೆ
ಆದರೆ ಇಲ್ಲಿ ಆ ಎರಡು ಶಾರ್ಟ್ ಫಿಲಮ್ಗೆ 49,56,000 ಖರ್ಚು ಮಾಡಿದ್ದಾರೆ ಸರ್.
ಹ್ಞೂ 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 ಹ್ಞೂ
ಇದೆಲ್ಲ ನೋಡಿದ್ರೆ ದುಂದು ವೆಚ್ಚನೇ ಅನಿಸುತ್ತೆ.
ಅಲ್ಲ ಅಲ್ಲ, ಅದೇ ಹೇಳೋದು ನಾನು, ಅಗತ್ಯಕ್ಕಿಂತ ಹೆಚ್ಚು ಖರ್ಚು ಮಾಡೋ ಅಗತ್ಯ ಇಲ್ಲ. ಆಮೇಲೆ ಹಾಗಂತೇಳಿ ಮಾಡಲೇಬಾರ್ದು ಅಂತಲ್ಲ, ಜನರಿಗೆ ಸರಿಯಾಗಿ ಮನವರಿಕೆ ಆಗಬೇಕು. ಆಮೇಲೆ ಸಾರ್ವಜನಿಕರ ತೆರಿಗೆ ಹಣ ಸುಮ್ಮನೆ ದುಂದು ವೆಚ್ಚ. ಈಗ ಅಲ್ಲೇನೋ ಉದಾಹರಣೆಗೆ ಒಂದು 2 ಲಕ್ಷ 3 ಲಕ್ಷ ಖರ್ಚು ಮಾಡಿರ್ತಾರೆ, ಇನ್ನು ಉಳಿಕೆ ದುಡ್ಡು ಯಾರೋ ಭ್ರಷ್ಟಾಚಾರಿಗಳ ಪಾಲಾಗಬಾರ್ದು. ಹಾಗಾಗಿ ಜನರಿಗೆ ಮನವರಿಕೆ ಮಾಡಬೇಕು. ಆಯ್ತಪ್ಪ, ನೀವು ಒಂದು ಡಾಕ್ಯುಮೆಂಟ್ರಿ ಮಾಡ್ತೀರಿ ಅಂತ ಅನ್ನೋದಾದರೆ ಒಳ್ಳೆ ಒಳ್ಳೆ ಆಶಯ, ಒಳ್ಳೆ ಉದ್ದೇಶ. ಈಗ ಎಷ್ಟು ಕ್ಯಾಮ್ರಾ ಡಿಪಾರ್ಟ್ಮೆಂಟ್ಗೆ ಎಷ್ಟು ಖರ್ಚು ಮಾಡ್ತೀರಿ, ಎಡಿಟಿಂಗ್ ಎಷ್ಟು ಖರ್ಚು ಮಾಡಬೇಕಾಗತ್ತೆ, ಎಷ್ಟಿರುತ್ತೆ, ಅದಕ್ಕೆ ನೀವು ಬಳಕೆ ಮಾಡೋ ಸ್ಕ್ರಿಪ್ಟು ಅವೆಲ್ಲ ಎಷ್ಟು, ಡೈರೆಕ್ಷನ್ಗೆ ಎಷ್ಟು, ಅದು ಒಂದು ಅಂದಾಜು ಜನರಿಗೆ ಗೊತ್ತಾಗ್ಬಿಡುತ್ತೆ. ಅದಕ್ಕೆ ಮೀರಿ ನೀವು ಖರ್ಚು ಮಾಡ್ತಿದ್ದೀರಿ ಅಂದರೆ ಅಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ. ಸೊ ಅದಕ್ಕೆ ಹೇಳೋದು ನಾನು, ಸರ್ಕಾರ, ಈ ಸಮಾಜ ಕಲ್ಯಾಣ ಇಲಾಖೆ, ಈ ಸಚಿವರು ಇವರೆಲ್ಲ ನಿಗಾ ಇಡಬೇಕಾಗುತ್ತೆ. ಸುಮ್ಮನೆ ನಾವು ಹಣ ಕೊಟ್ವಿ ಅವ್ರೇನೋ ಮಾಡಿದ್ರು ಅನ್ನೋ ಥರ ಆಗಬಾರ್ದು.
ಹೌದು
ಯಾವುದೇ ಯೋಜನೆ ಕೂಡ ಅದು ಭ್ರಷ್ಟಾಚಾರಿಗಳ ಪಾಲಿಗೆ ಅದು ಒಂದು ರೀತಿ ಪಾಲಾಗಬಾರ್ದು. ಅದು ಅದರ ಆಶಯ ಸರಿಯಾಗಿ ಇತ್ಯರ್ಥ ಆಗಬೇಕು, ಅಂದರೆ ಆಶಯ ಅಭಿವ್ಯಕ್ತಗೊಳ್ಬೇಕು. ಇಲ್ಲಿ ಒಳ ಮೀಸಲಾತಿ ಆಶಯ ಏನು? ಪರಿಶಿಷ್ಟ ಜಾತಿಯಲ್ಲಿಯೇ ಬರುವ ಒಂದಷ್ಟು ಅವಜ್ಞೆಗೆ ಒಳಗಾಗಿರುವ ಸಮುದಾಯಗಳಿಗೆ ಹೆಚ್ಚಿನ ಪಾಲು ಕೊಡಿ ಅಂತ ಕೇಳ್ತಿರೋದು.
ಹೌದು
ಜನಸಂಖ್ಯೆಯ ಸಂಖ್ಯೆಗೆ ಅನುಗುಣವಾಗಿ ಅವರ ಸಾಮಾಜಿಕ ಸ್ಥಿತಿ, ರಾಜಕೀಯ ಸ್ಥಿತಿ, ಆರ್ಥಿಕ ಸ್ಥಿತಿ ಅನುಗುಣವಾಗಿ ಅದನ್ನು ನಿರ್ಧಾರ ಮಾಡ್ತಾರೆ. ಸೊ ಆ ಸಂದರ್ಭದಲ್ಲಿ ನೀವು ಏನು ಮಾಡ್ತಾಯಿದ್ದೀರ ಈ ಕೆಲಸ ಕಾರ್ಯಗಳು ಕೂಡ ಭ್ರಷ್ಟತೆಯಿಂದ ಕೂಡಿರದೆ ಸರಿಯಾಗಿ, ಸಮರ್ಪಕವಾಗಿ, ವೈಜ್ಞಾನಿಕವಾಗಿ, ಪಾರದರ್ಶಕವಾಗಿ, ವಿಶ್ವಾಸಾರ್ಹತೆಯನ್ನು ಮೂಡಿಸುವ ನಿಟ್ಟಿನಲ್ಲಿ ಆಗಲಿ ಅನ್ನೋದು ನಮ್ಮ ಆಶಯ.
ಹೌದು ಸರ್.